ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೆಕೆಂಡ್ PUC ವಿದ್ಯಾರ್ಥಿಗಳ bad news ಇರುವಂಥದ್ದು ಏನು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿ ತಪ್ಪದೆ subscribe ಮಾಡ್ಕೊಳ್ಳಿ. ಹಾಗೂ ರಿಸಲ್ಟ್ನ ಬಗ್ಗೆ ಆಗಿರ್ಬೋದು, ಒಂದು Evaluation ಕಾರ್ಯ ಬಗ್ಗೆ ಇರುವಂಥದ್ದು update ಇರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೂ ನೀವು ಕೊನೆವರೆಗೂ ವಿಡಿಯೋನ ನೋಡ್ತಾ ಇಲ್ಲ, ಸಾಕಷ್ಟು ವಿದ್ಯಾರ್ಥಿಗಳು ಡೌಟನ್ನು ಮೊದಲನೇ ಕೇಳ್ತಾ ಇರುವಂಥದ್ದು. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಹೆಚ್ಚಿನದಾಗಿ like ಸ್ಟಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. So bad news ಏನಪ್ಪ ಅಂತಂದರೆ, ನಿಮಗೆ 2024ರ ಮೊದಲನೇ ಒಂದು ಸೆಕೆಂಡ್ PUC ವಾರ್ಷಿಕ ಪರೀಕ್ಷೆ ಇದಾಗಿದ್ದರಿಂದ ನಿಮಗೆ 22ನೇ ತಾರೀಕಿನಿಂದ ಒಂದು ಎಕ್ಸಾಮ್ಗಳು ಎಂಡ್ ಆಗುತ್ತೆ. 23, 24, 25, 26ರಿಂದ Evaluation ಕಾರ್ಯ ಬೇಗ ಸ್ಟಾರ್ಟ್ ಆಗುತ್ತೆ ವಿದ್ಯಾರ್ಥಿಗಳೇ. ನಿಮ್ಮ ಪೇಪರ್ ಚೆಕಿಂಗ್ ಅಂತೂ ಯಾವ ರೀತಿಯಾಗಿರುತ್ತೆ ಅಂತಂದರೆ, ನಿಮಗೆ ಒಂದು ಹೊರಗಿನ ಶಿಕ್ಷಕರು, ಒಂದು ಖಾಸಗಿಯಿಂದ ಶಿಕ್ಷಕರನ್ನು ಕರೆಸ್ಕೊಳ್ತಾರೆ. ಹೆಚ್ಚಿನ ಒತ್ತಡದೊಂದಿಗೆ ನಿಮಗೆ ಒಂದು Evaluation ಕಾರ್ಯ ನಡೆಯುತ್ತೆ. ಆದ್ದರಿಂದ ಒಂದು bad news ಏನಪ್ಪ ಅಂತಂದರೆ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು Evaluation ಕಾರ್ಯ ನಡಿಬೇಕಾದ್ರೆ ಒಂದು ಖಾಸಗಿ ಶಿಕ್ಷಕರನ್ನು ಆ್ಯಡ್ ಮಾಡೋದ್ರಿಂದ ಅಥವಾ ಎಕ್ಸ್ಪೀರಿಯನ್ಸ್ ಇಲ್ಲದ ಒಂದು ಶಿಕ್ಷಕರನ್ನು ಆ್ಯಡ್ ಮಾಡ್ತಾರೆ. ಕಾರಣ ಎಷ್ಟೇ, ಮುಂದಿನ ತಿಂಗಳಿಂದ ಒಂದು ಇಲೆಕ್ಷನ್ನ ಕಾರ್ಯಗಳು ಸ್ಟಾರ್ಟ್ ಆಗಲಿದ್ದಾವೆ ಹಾಗೂ CET ಒಂದು ಬರುತ್ತಿದೆ ಅದರ ಮಧ್ಯದಲ್ಲೇ, ಹಾಗೂ ಒಂದು ಸೆಕೆಂಡ್ PUC 2 ಮತ್ತು ಎಕ್ಸಾಮ್ಗಳು ಇದ್ದಾವೆ, ಅದನ್ನು ಮುಗಿಸ್ಕೊಳ್ಬೇಕು. ಹೆವಿ ಒತ್ತಡದಿಂದ, ಸ್ಟ್ರೆಸ್ನಿಂದ ಖಾಸಗಿ ಶಿಕ್ಷಕರು, ಅನುದಾನಿತ, ಅನುದಾನ ರಹಿತ ಎಲ್ಲ ಶಿಕ್ಷಕರನ್ನು ತಂದು ಒಂದು Evaluation ಕಾರ್ಯ ಮಾಡ್ತಿರುವಂಥ ಮಾಹಿತಿ ಇರುವಂಥದ್ದು. ಸೊ ಒಂದು bad news ಆವಾಗಲೇ ಹೇಳ್ದಂಗೆ ಆ ಶಿಕ್ಷಕರು ನಿಮಗೆ ಆ್ಯಡ್ ಆಗೋದ್ರಿಂದ ನೀವು ಒಂದು ಸ್ವಂತ ವಾಕ್ಯದಲ್ಲಿ ಉತ್ತರವನ್ನು ಬರೆದಿರ್ತೀರ, ಏನೋ ಒಂದು ಅದಕ್ಕೆ ರಿಲೇಟೆಡ್ ಆಗಿ ಉತ್ತರವನ್ನು ಬರೆದಿರ್ತ ಅಂತ ಒಂದು ಉತ್ತರಕ್ಕೆ ಅವರು ಮಾರ್ಕ್ಸನ್ನು ನೀಡೋದಿಲ್ಲ. ಅಂತ ಒಂದು ಶಿಕ್ಷಕರು ಮಾರ್ಕ್ಸನ್ನು ನೀಡ್ಬೋದು. ಖಾಸಗಿಯಿಂದ ಬಂದಿರುವಂಥದ್ದು ಎಕ್ಸ್ಪೀರಿಯನ್ಸ್ ಇಲ್ಲದಂತಹ ಒಂದು ಶಿಕ್ಷಕರು ನಿಮ್ಮ ಮಾರ್ಕ್ಸನ್ನು ಒಂದು ನೆಗ್ಲೆಕ್ಟನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂತಂದರೆ ಅವರಿಗೆ ಕೀ ಆನ್ಸರನ್ನು ಕೊಟ್ಟಿರ್ತಾರೆ, ಅದರಲ್ಲಿರುವಂತಹ ಉತ್ತರವನ್ನು ನೀವು ಬರೆದಿದ್ರೆ ಮಾತ್ರ, ಒಂದು ಉತ್ತರವನ್ನು ಸರಿ ಇದ್ರೆ ಮಾತ್ರ ಒಂದು ಅವರು ಮಾರ್ಕ್ಸನ್ನು ನೀಡ್ತಾರೆ. ಹಲವಾರು ಎಕ್ಸ್ಪೀರಿಯನ್ಸ್ ಇರುವಂಥ ಶಿಕ್ಷಕರಾಗಿದ್ದರೆ ನಿಮಗೆ ಒಂದು ಉತ್ತರ ರಿಲೇಟೆಡ್ ಆಗಿದ್ರೆ ಒಂದು ಮಾರ್ಕ್ಸನ್ನು ನೀಡ್ತಾರೆ. ಅದೊಂದು ದೊಡ್ಡ bad news ಅಂತಲೇ ಹೇಳ್ಬೋದು. ನಿಮಗೆ ರಿಸಲ್ಟ್ನ ಬಗ್ಗೆ ಹೇಳೋದಾದರೆ, ಒಂದು ಏಪ್ರಿಲ್ 10ರ ಒಳಗೆ ರಿಸಲ್ಟನ್ನು ನೀಡ್ತೇವೆ ಅಂತಿರುವಂಥದ್ದು ಮಾಹಿತಿ. ಆದಷ್ಟು ಕಾದು ನೋಡಬೇಕು. ಏಪ್ರಿಲ್ 10ರ ಒಳಗೆ ರಿಸಲ್ಟ್ ಬಂದರೂ ಬಂತು ಅಥವಾ ಏಪ್ರಿಲ್ 10ರ ನಂತರ ಆಗ್ಬೋದು, ಆಸುಪಾಸಿನಲ್ಲಿ ಆಗ್ಬೋದು. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ರೂ comment ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.